ಎರಡು ದಿನದ ಹಿಂದೆ ಹಾನಗಲ್ಲ ಸಿರ್ಸಿ ಕ್ರಾಸೋ ಯಾವುದೋ ಒಂದು ಕ್ರಾಸ್ನಲ್ಲಿ ಸಾಮೂಹಿಕ ಅತ್ಯಾಚಾರ ಘಟನೆ ನಡೆದಿತ್ತು. ಸುಮಾರು ಒಂದೂವರೆ ವರ್ಷದ ಹಿಂದೆ ಏಳು ಜನ ಅಪರಾಧಿಗಳು, ಸೊ ಅವರನ್ನು ಬಂಧನ ಮಾಡಿದ್ರು. ಎರಡು ದಿನದಿಂದ ಅವರಿಗೆ ಜಾಮೀನು ಸಿಕ್ಕಿದೆ, ಬೇಲ್ ಸಿಕ್ಕಿದೆ. ಈ ಸಾಮೂಹಿಕ ಅತ್ಯಾಚಾರ ಅತ್ಯಂತ ಕ್ರೌರ್ಯವಾಗಿ ಬಹಳ ಕೆಟ್ಟ ಮೆಸೇಜ್ ಇಡೀ ರಾಜ್ಯಾದ್ಯಂತ ಅದು ಹರಡಿತ್ತದು.
ಎಷ್ಟು ಲಾಂಗ್ ಇಟ್ಟಿಯಲ್ಲ, ಎಷ್ಟು ಲಾಂಗ್ ಇಟ್ಟಿಯಲ್ಲ, ವೈಡ್ ಎಷ್ಟಿದೆ.
ಸೊ ಆ ಬೇಲು ಸಿಕ್ಕ ತಕ್ಷಣವೇ ಹಾವೇರಿ ಜೈಲಿನಿಂದ ಅಕ್ಕಿ ಆಲೂರುವರೆಗೆ ರ್ಯಾಲಿ ಮಾಡಿದ್ದಾರೆ, ಮೆರವಣಿಗೆ ಮಾಡಿದ್ದಾರೆ, ಕೂಗಾಡ್ಕೊಂಡು ಹೋಗಿದ್ದಾರೆ, ವಾಹನದಲ್ಲಿ ಕೂಗಾಡ್ಕೊಂಡು ಹೋಗಿದ್ದಾರೆ. ಸೊ ಇದು ಬಹಳ ದೊಡ್ಡ ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದಾರೆ. ಇವತ್ತು ಅತ್ಯಾಚಾರಿಗಳು ಅವರೇನು ಯಾವುದೇ ಏನು ಹೋರಾಟ ಕ್ಷಮಿಸಲಾರದ್ದು ಘಟನೆ ನಡೆದಿದೆ. ಇಡೀ ರಾಜ್ಯಾದ್ಯಂತ ಇಡೀ ಈ ರೀತಿಯ ಮನೋಭಾವನೆ, ಮೈಂಡ್ ಸೆಟ್ ಇದೆಯಲ್ಲ, ಇದು ಇದು ಕ್ರಿಮಿನಲ್ ಮೈಂಡ್ ಸೆಟ್, ಗೂಂಡಾ ಮೈಂಡ್ ಸೆಟ್ ಇದೆ. ಅಂದರೆ ನಾವು ರೇಪ್ ಮಾಡಬಹುದು, ಸಾಮೂಹಿಕ ಅಥವಾ ಏನು ಬೇಕಾದ್ ಮಾಡಬಹುದು ಅಂತನ್ನುವಂಥದ್ದು ಒಂದು ಮೆಸೇಜ್ ಕಳಿಸಿದಾರೆ ಅವರು. ಅದಕ್ಕೆ ಇವತ್ತು ಹಾವೇರಿಗೆ ಸನ್ಮಾನ್ಯ ಎಸ್ ಪಿ ಅವರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರು ಹೇಳಿದ್ದೀನಿ, ಅವರ ಬೇಲ್ ರದ್ದಾಗಬೇಕು, ಒದ್ದು ಮತ್ತೆ ಒಳಗಡೆ ಹಾಕ್ಬೇಕು ಅವರನ್ನು. ಅವಾಗಾದರೂ ಅಟ್ಲೀಸ್ಟ್ ಹೊರಗಡೆ ಮತ್ತೆ ಒಂದು ಒಳ್ಳೆಯ ಮೆಸೇಜ್ ಹೋಗುತ್ತೆ. ಇಲ್ಲಾದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ಆತಂಕ, ಅಪಾಯಕಾರಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ. ಇಷ್ಟೊತ್ತಿಗೆ ಆ ವಾಹನಗಳನ್ನು ಸೀಸ್ ಮಾಡಬೇಕಾಗಿತ್ತು. ಮತ್ತು ಇಲ್ಲಿಂದ ಅಲ್ಲಿವರೆಗೆ ಹೋಗುವಂಥ ಮೆರವಣಿಗೆ ಸಮಯದಲ್ಲಿ ಪೊಲೀಸ್ ಇಲಾಖೆಯವರು ಏನು ಮಾಡ್ತಾ ಇದ್ರು? ಯಾಕೆ ಅವ್ರು ಮೆರವಣಿಗೆ ಮಾಡೋಕ್ಕೆ ಅವಕಾಶ ಕೊಟ್ಟರು? ಯಾಕೆ ಇವ್ರಿಗೆ ಗೊತ್ತಾಗಲಿಲ್ಲ? ಇಂಟೆಲಿಜೆನ್ಸ್ನವ್ರಿಗೆ ಗೊತ್ತಾಗ್ಲಿಲ್ವಾ? ಇವ್ರು ಕರ್ಕೊಂಡು ಹೋಗುವಂಥ ಮ ಹೇಗೆ ಹೋಗ್ತಾ ಇದ್ದಾರೆ, ಕೂಗಾಡ್ಕೊಂಡು ಹೋಗ್ತಾ ಇದ್ದಾರೆ, ಅಲ್ಲೇ ತಡೆದು ನಾಲ್ಕು ಒದ್ದು ಮತ್ತೆ ಜೈಲಿನೊಳಗೆ ಹಾಕೋಕ್ಕಾಗಲ್ವಾ? ಸೊ ಇವೆಲ್ಲವೂ ಕೂಡ ನಾನು ನಾನು ಇವನ್ ಕೋರ್ಟಿಗೂ ಕೂಡ ಹೇಳ್ತೀನಿ, ನೀವು ಯಾರು ಜಾಮೀನು ಕೊಡ್ತಾ ಇದ್ದೀರಿ? ಯಾರಿಗೆ? ಅತ್ಯಾಚಾರಿಗಳಿಗೆ. ಅದು ಕೂಡ ಸಾಮೂಹಿಕ ಅತ್ಯಾಚಾರ ಮಾಡಿದಂಥ ಒಬ್ಬ ಮಹಿಳೆ ಸ್ಥಿತಿ ಏನಾಗಿರ್ಬೋದು?
ಇದು ಈ ಅತ್ಯಂತ ಕ್ರೌರ್ಯಕ್ಕೆ ಇವತ್ತು ಕೋರ್ಟ್ನವರು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಇನ್ನು ಡಿ ಸಿ ಅವರಿಗೂ ಕೂಡ ನಾನು ಮನವಿಯನ್ನು ಕೊಡ್ತಾ ಇದ್ದೀನಿ. ಅವರ ಜಾಮೀನು ರದ್ದಾಗಬೇಕು, ವಾಹನಗಳ ಸೀಸ್ ಆಗಬೇಕು ಮತ್ತು ಅವ್ರ ಜೊತೆಗೆ ಬಂದಂಥವ್ರು ಯಾರಿದ್ದಾರೆ ಅವರು ಅವರನ್ನು ಕೂಡ ಅವ್ರ ಮೇಲೆ ಕೇಸ್ ಹಾಕಿ ಅವ್ರಿಗೂ ಒಂದು ಒಳಗಡೆ ಹಾಕಬೇಕು. ಜಮಾತೆ ಇಸ್ಲಾಂನವರು ಮತ್ತು ಮುಸ್ಲಿಮರ ಮೊಲ್ಲಾ ಮೌಲ್ಯವೂ ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಂತನ್ನುವಂಥದ್ದು ಮಾಹಿತಿ ಇದೆ. ಅದು ಕೂಡ ಎನ್ಕ್ವೈರಿ ಆಗಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಆಯ್ತು ರೀ. ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಹಾನಗಲ್ ಗ್ಯಾಂಗ್ ರೇಪ್ ಕೇಸ್ ಗ್ಯಾಂಗ್ ರೇಪ್ ಕೇಸ್ದಲ್ಲಿ ಮಿಕ್ಕಿದ ಏಳು ಆರೋಪಿಗಳಿಗೆ ಇಪ್ಪತ್ತನೇ ತಾರೀಕಿಗೆ, ಈ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಬೇಲ್ ಸಿಕ್ಕಿತ್ತು. ಬೇಲ್ ಆದ ನಂತರ ಅವರು ಸಬ್ ಜೈಲ್, ಹಾವೇರಿ ಸಬ್ ಜೈಲಿಂದ ಅಕ್ಕಿ ಅಲ್ಲೂರು ಕಡೆ ಬರುವಾಗ ದಾರಿಯಲ್ಲಿ ಒಂದು ಪ್ರೊಸೆಷನ್ ಥರ ಮಾಡಿ ಮತ್ತು ವಿಡಿಯೋ ಮಾಡಿದರು. ಆ ವಿಡಿಯೋಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡಿದರು. ಇನ್ಸಿಡೆಂಟ್ಗೆ ಗಮನಕ್ಕೆ ಬಂದ ನಂತರ ಹಾನಗಲ್ ಪೊಲೀಸ್ ಸ್ಟೇಷನ್ದಲ್ಲಿ ಒಬ್ಬ ಒಂದು case eighty four bar twenty five under section one eighty nine two, one ninety one two, two eighty one, three fifty one two, three fifty one three B N ಎಸ್ದಲ್ಲಿ case register ಮಾಡಿದೆ. ಐದು ಆರೋಪಿಗಳು ಕಸ್ಟಡಿಯಲ್ಲಿ ಇದ್ದಾರೆ. ಅವರಿಗೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ. ಮತ್ತು ಹಾನಗಲ್ ಗ್ಯಾಂಗ್ ರೇಪ್ ಕೇಸ್ದಲ್ಲಿ ಜಾಮೀನು ಷರತ್ತು ಉಲ್ಲಂಘನೆ ಆಧಾರದ ಮೇಲೆ ಜಾಮೀನು ರದ್ದು ಮಾಡಲಿಕ್ಕೆ ಅಪ್ಲಿಕೇಶನ್ ಕೊಡ್ತೀವಿ. Thank you.